ನಿಮ್ಮ ಶಾಸಕರ ಪುತ್ರ ಬೀದಿ ಬೀದಿಯಲ್ಲಿ ಹೊಡೆದ್ರು, ಹಾಸ್ಪಿಟಲ್ ನುಗ್ಗಿ ಹೊಡೆದ್ರು ನೀವು ರೌಡಿ ಶೀಟ್ ಓಪನ್ ಮಾಡಿದ್ದೀರಾ? ನಾನೊಬ್ಬ ಶಾಸಕ, ನನ್ನ ಮೇಲೆ 7 ಕೇಸ್ ಹಾಕಿದ್ದೀರಾ. ಯುವ ಮೋರ್ಚಾ ಅಧ್ಯಕ್ಷ, MLA ಆದ್ಮೇಲೆ ಒಬ್ಬ ಶಾಸಕನ ಪುತ್ರನ ಮೇಲೆ ಮೋದಿಜಿ ಅವರ ಕಾನ್ವಾಯ್ ಮುಂದೆ ಹೋಗಿ ಚೊಂಬಿಡ್ಕೊಂಡು ಹೋದ್ರೆ ಒಂದು ಕೇಸ್ ಹಾಕಿದ್ದೀರಾ ನೀವು? ದೇಶದ ಪ್ರಧಾನಮಂತ್ರಿಗಳ ಕಾನ್ವಾಯ್ ಮುಂದೆ ಒಬ್ಬ ಶಾಸಕನ ಪುತ್ರ ಹೋಗಿ ಒಂದು ಚೊಂಬಿಡ್ಕೊಂಡ್ರೆ ಕೇಸ್ ಹಾಕಿದ್ದೀರಿ ನೀವು? ಯಾವ ನೈತಿಕತೆ ಇದೆ ಸರ್ಕಾರಕ್ಕೆ ಮಾತಾಡಕ್ಕೆ? ಮುಖ್ಯಮಂತ್ರಿಗಳು ಕಪಾಳ ಕೊಡಿಯಕ್ಕೆ ಹೋಗ್ತೀರಾ? ಏನ್ ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಸುಮ್ಮನೆ ಕೂತಿದ್ದಾರೆ ಅಂತ ಅನ್ಕೊಂಡಿದ್ರೆ ನೇರವಾಗಿ ಕಾಂಗ್ರೆಸ್ ಅವ್ರಿಗೆ ಹೇಳ್ತಾರಂತದ್ದು, ನೀವೇನ್ ಕರೆಯುವಂಥದ್ದಿಲ್ಲ. ದಕ್ಷಿಣ ಕನ್ನಡ ನಮ್ಮ ಕಾರ್ಯಕರ್ತರು ನೀವ್ ಹೇಳಿದ್ರೆ ನಾವೇ ಬಂದು ಜೈಲ್ ತುಂಬ್ಕೊಂತೀವಿ. ಬ್ರಿಟಿಷ್ ಕಾಲದಲ್ಲಿ ಅದೇನೋ ಜೈಲ್ ಬರೋ ಕಾರ್ಯಕ್ರಮ, ಜೈಲ್ ಬರೋ ಅಭಿಯಾನ ನಡೆಯೋದಂತೆ. ಏನ್ ಬ್ರಿಟಿಷ್ ಹಿಟ್ಲರ್ ಸರ್ಕಾರ ನಡೆಸ್ತೀರಾ ನೀವಿಲ್ಲಿ? ಜನ ನಮ್ಮನ್ನು ಪ್ರಜಾಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿರುವಂತದ್ದು, ನಮ್ಮನ್ನು ಶಾಸಕರಾಗಿ ಶಾಸನ ಬರೆಯೋಕೆ ಆಯ್ಕೆ ಮಾಡಿರುವಂತದ್ದು. ಯಾವ ರೀತಿ ಶಾಂತಿ ಸೌಹಾರ್ದತೆಗೆ ಕಾಂಗ್ರೆಸ್ ವಿರುದ್ಧವಾಗಿ ಇವತ್ತು ನಡ್ಕಂತ ಇದೆ, ಅದನ್ನ ನಿಲ್ಸಿದ್ರೆ ಸರಿ. ಕರ್ನಾಟಕ ಇವತ್ತು ಇಡೀ ದೇಶದಲ್ಲಿ ಶಾಂತಿ ಸೌಹಾರ್ದತಾ ರಾಜಕಾರಣಕ್ಕೆ ಹೆಸರುವಾಸಿಯಾಗಿರುವಂತ ರಾಜ್ಯ. ಅದ್ರ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ಏನ್ ನಡ್ಕಂತ ಇದೆ, ಹೋರಾಟಗಳನ್ನ ಹತ್ತಿಕ್ಕುವಂಥದ್ದು, ಯಾರೋ ಮಹಿಳಾ ಕಾರ್ಯಕರ್ತರು ಹೋದ್ರೆ ಅವ್ರ ಮೇಲೆ FIR ಮಾಡೋಂಥದ್ದು, ತುಮಕೂರಲ್ಲಿ ಸ್ವಾಮೀಜಿಗಳ ಮೇಲೆ FIR ಮಾಡೋಂಥದ್ದು, ಹೋರಾಟ ಮಾಡ್ಲೇಬಾರ್ದಾ? ಯಾರಿಗೂ ಹಕ್ಕಿಲ್ವಾ? ನೀವ್ ಯಾಕೆ ಮಾಡಿದ್ರಿ ಮತ್ತೆ ಕುಣಿಗಲ್ಗೆ ಚಾನಲ್ ಇನ್ನೊಂದು ದಿಕ್ಕಲ್ಲಿ ಮುಂಚೆ? ಯಾವ ಸರ್ಕಾರ ಆದ್ರೂ ಮಾಡಿದ್ರು, ಯಾಕದನ್ನ ಅದ್ರಲ್ಲಿ ನಾವು ಕಾಯ್ತಾ ಇದೀವಿ ಸ್ಪೆಷಲ್ ಗ್ರಾಂಟ್. ಒಬ್ಬ MLA ಎಷ್ಟ್ ಹೆಂಗ್ ಮಾಡ್ಬೇಕ್ರಿ? ಒಬ್ಬ MLA ಒಬ್ಬ ಯಾರಾದ್ರೂ ಸಾಮಾನ್ಯ ಜನಕ್ಕೆ ಕೇಳಿದ ತಕ್ಷಣ ಅವ್ರ ಮನೆ ಮುಂದೆ ಒಂದು ಬ್ರಿಡ್ಜ್ ಹೆಂಗ್ರಿ ಹಾಕ್ಬೇಕು? ಯಾವ ಗ್ರಾಂಟ್ ಅಲ್ಲಿ ಹಾಕ್ಬೇಕು? ಕೊಟ್ಟಿದ್ರಿ ಏನಾದ್ರು ಸ್ಪೆಷಲ್ ಗ್ರಾಂಟ್ 2 ವರ್ಷದಲ್ಲಿ? ಬಂದ್ ನಮ್ಮನ್ ಕೇಳ್ತಾರೆ, ಪತ್ರಕರ್ತರು ಕೇಳ್ತಾರೆ, ನಮ್ ಲೇಔಟ್ಗೆ 1 ರೂಪಾಯಿ ಏನಾದ್ರು ಹಾಕಿದ್ಯೇನಪ್ಪ ಸ್ವಾಮಿ, ನಿಮ್ ಯೋಗ್ಯತೆ ಇದೆಯಾ ಅಂತ. ಕೊಟ್ಟಿದ್ದೀರಾ ಸ್ಪೆಷಲ್ ಗ್ರಾಂಟ್ ನೀವು? 1 ರೂಪಾಯಿ. SHDP 10 ಕೋಟಿ, PWD 8 ಕೋಟಿ, 10 ಕೋಟಿ ವಿಶೇಷ ಅನುದಾನ 50-54 ಅಂದ್ರೆ ಜಿಲ್ಲಾ ಪಂಚಾಯತಿ ರಸ್ತೆಗೆ. ಇಷ್ಟು ಬಿಟ್ರೆ ಇನ್ನೇನು ಅನುದಾನ ಬೇಡವಾ ನಮ್ಗೆ? ಬೇರೆ ಬಿಡ್ರಿ, ವಿಶೇಷ ಯೋಜನೆಗಳಲ್ಲಿ ಹಾಸ್ಟೆಲ್ಗಳು ತರ್ತೀವಿ, ಇನ್ನೊಂದು ತರ್ತೀವಿ, ಮತ್ತೊಂದು ಸಾರ್ವಜನಿಕರಿಗೆ ಅನುಕೂಲ ಆಗುವಂಗೆ ಮೂಲಭೂತ ಸೌಕರ್ಯಗಳಿಗೆ, ಬಡವರ ಉದ್ಧಾರಕ್ಕೆ ಏನ್ ಗ್ರಾಂಟ್ ಕೊಟ್ಟಿದ್ದೀರಾ? ಏನ್ ಗೌರವ ಇದೆ. ಉತ್ತಮ ಆಡಳಿತಗಾರರು 2013ರಿಂದ ಅಡ್ಮಿನಿಸ್ಟ್ರೇಷನ್ ನೋಡಿ ನಾನು ಹುಮ್ಮಸ್ಸಿಂದ ಒಳಗಡೆ ಹೋದೆ, ಯಾರಿಗಾದ್ರೆ ಏನ್ ಸರ್ಕಾರ ನಾವು ಕೆಲಸ ಮಾಡ್ಬೋದು ಅಂತ. ಆದ್ರೆ ನಿಜವಾಗ್ಲೂ 2 ವರ್ಷದಲ್ಲಿ ಶೂನ್ಯ, ಇಡೀ ಸರ್ಕಾರದ ಸಾಧನೆ ಶೂನ್ಯ. ನಿಮ್ಮ ಎಲೆಕ್ಷನ್ ಅಜೆಂಡಾ, ಬಡವರು ಯಾರಾದ್ರೂ ಬಂದು ನಿಮ್ಮನ್ನ ಕೇಳಿದ್ರಾ? ಬಡವರು ಬಸ್ ಫ್ರೀ ಕೊಡು ಅಂತ ಕೇಳಿದ್ರಾ? ಬಡವರು ಕರೆಂಟ್ ಫ್ರೀ ಕೊಡು ಅಂತ ಕೇಳಿದ್ರೆ ನೀವು ಅದನ್ನ ಅಜೆಂಡಾ ಮಾಡ್ಕೊಂಡು ಫ್ರೀ ಅಂತ ಅನೌನ್ಸ್ ಮಾಡಿದ್ರಿ, ಕೊಟ್ಟಿದ್ದೀರಾ. ನೀವು ಕೇಳಿದ್ಮೇಲೆ ಕೊಡ್ಬೇಕು. ಅದು ಏನ್ ಹೇಳ್ತೀರಾ? ಹಿಂದುತ್ವದಲ್ಲಿ ಸೆಕ್ಯುಲರ್ ರಿಲಿಜನ್ ಅಂತ ಏನಾದ್ರೂ ಇದ್ರೆ ಅದು ಹಿಂದುತ್ವ ಮಾತ್ರ, ಸನಾತನ ಧರ್ಮ ಮಾತ್ರ.
ದೇವರೊಬ್ಬ, ರೂಪ ಹಲವು. ಯಾವ ರೂಪದಲ್ಲಿದ್ರೂ ದೇವರು ಅಂತ ಒಪ್ಪೋದು ನಾವು ಮಾತ್ರ, ಇನ್ಯಾರು ಒಪ್ಪಲ್ಲ, ಇನ್ಯಾರು ಒಪ್ಪಲ್ಲ. ಈ ಧರ್ಮಕ್ಕೆ ಮೂಲ ಇಲ್ಲ, ಮೂಲ ಹುಡುಕ್ಬೇಡ್ರಿ. ಮೂಲ ಹುಡುಕಿದ್ರೆ ನೀವು ಕಳೆದು ಹೋಗ್ತೀರಾ. ಕಾರ್ಯಕರ್ತರು, ಮಹಿಳಾ ಮೋರ್ಚಾ ಕಾರ್ಯಕರ್ತರು, ನಮ್ಮ ಪಕ್ಷದ ಕಾರ್ಯಕರ್ತರೊಟ್ಟಿಗೆ ನಾವಿದ್ದೀವಿ. ನಿಮ್ಮನ್ನ ಯಾರನ್ನಾದ್ರೂ ಜೈಲಿಗೆ ಕಳಿಸಿದ್ರೆ, ಮೊನ್ನೆನೂ ತಿಪಟೂರಿಗೆ ರಾಜ್ಯಾಧ್ಯಕ್ಷರೇ, ತಿಪಟೂರಂತಿ ನಮ್ಮ ತುಮಕೂರು ಜೆಸಿಗೆ ಖುದ್ದು ರಾಜ್ಯಾಧ್ಯಕ್ಷ, ನನ್ನ ಯುವ ಮೋರ್ಚಾ ಅಧ್ಯಕ್ಷ ಏನೂ ತಪ್ಪು ಮಾಡಿಲ್ಲ. ಸುರೇಶ್ ಗೌಡ್ರನ್ನ ನೀವು ಪೊಲೀಸರು ಎತ್ತಕ್ ಹೋದಾಗ ಬಿಡ್ರಿ, ಯಾಕ್ರಿ MLA ನ ಎತ್ಕಂತೀರಾ ಅಂತ ಹೇಳಿದ್ದಕ್ಕೆ ಅವನ್ನ ಎತ್ತು ಒಳಗಡೆ ಕೂರ್ಸಿದೀರ ಇವತ್ತು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಹೋಗ್ತೀವಿ, ಜೈಲ್ ಭರೋ ಅಭಿಯಾನಕ್ಕೆ ನಾವು ಕರೆ ಕೊಡ್ತೀವಿ. ಇದೇ ರೀತಿ ಮುಂದುವರೆದ್ರೆ ದಕ್ಷಿಣ ಕನ್ನಡದಲ್ಲಿ ರಾಜ್ಯಾಧ್ಯಕ್ಷರು, ಎಲ್ಲ ನಾಯಕರು, ನಾವು 100ಕ್ಕೆ 100 ಬರ್ತೀವಿ. ಇದೇ ರೀತಿ ಮುಂದುವರೆದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಸುಮ್ಮನೆ ಕುತ್ಕೊಳ್ಳಲ್ಲ. ಈ ರೀತಿ ಹೇಟ್ ಪಾಲಿಟಿಕ್ಸ್ ಮತ್ತು ಬಹುಸಂಖ್ಯಾತರ ಮೇಲೆ ದಬ್ಬಾಳಿಕೆ ಮಾಡಕ್ ಹೋಗ್ಬೇಡ್ರಿ. ಮಾಡಕ್ ಹೋದ್ರೆ ನಿಮ್ ಸರ್ಕಾರನೇ ಉರುಳೋಗುತ್ತೆ ಅಂತ ಈ ಮೂಲಕ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹಾಗೂ ಕಾಂಗ್ರೆಸ್ನ ಎಲ್ಲಾ ನಾಯಕರಿಗೆ, ಇಡೀ ಕ್ಯಾಬಿನೆಟ್ಗೆ ಕೊಡ್ತಾ, 11 ಜನಕ್ಕೆ ಸಾವಿಗೆ ಕಾರಣ ನೀವು. ಪೂರ್ವಭಾವಿ ಸಭೆಗಳು ಮಾಡದಿರಂತ ಅಧಿಕಾರಿಗಳ ಮೇಲೆ, ಜಿಲ್ಲಾಡಳಿತದ ಮೇಲೆ ಏನ್ ಕ್ರಮ ತಗಂತೀರಾ ಸ್ಪೆಸಿಫೈ ಮಾಡ್ಬೇಕು. ಆ ಸಾವು ನ್ಯಾಯ ಕೊಡಬೇಕು. ನಿಮ್ಮ ತೆವಳಿಗೋಸ್ಕರ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು ನಿಲ್ಸಿದ್ರೆ ಇಂಥ ದುರಂತ ನಡೀತಾ ಇರಲಿಲ್ಲ. ಅವ್ರೇನು IPL franchise ಅವ್ರ ಪಾಡಿಗೆ ಮಾಡ್ಕೊಳ್ಳೋರು, ಬರೋರು, ಹೋಗೋರು. ನಿಮ್ದೇನ್ ಕೊಡುಗೆ ಇದೆ ರೀ RCBಗೆ? ಈ ರೀತಿ ಈ ಕೆಲಸಗಳನ್ನ ಬಿಟ್ಟು ಜನಪರವಾಗಿ, ಬಡವರ ಪರವಾಗಿ, ರೈತರ ಮಕ್ಕಳ ಪರವಾಗಿ, ರೈತರ ಪರವಾಗಿ ಯೋಚನೆ ಮಾಡೋಂಥದ್ದು ನಾವು ಫಸ್ಟ್ ಕಲೀರಿ. 11 ಜನ ಸಾವಿಗೆ ಕೊಲೆಗಡಕರು ಯಾರ್ಯಾರಿದ್ದಾರೆ ಅವ್ರನ್ನ ಬುಕ್ ಮಾಡೋ ಕೆಲಸ ಮಾಡಿ, ಕೆಲಸದಿಂದ ಡಿಸ್ಮಿಸ್ ಮಾಡೋ, ಅವರ ಕಾರ್ಯವೈಖರಿಯನ್ನ ನಿಭಾಯಿಸದೇ ಇರುವಂತಹ ಅಧಿಕಾರಿಗಳನ್ನ ಇಮಿಡಿಯೇಟ್ ಆಗಿ ಡಿಸ್ಮಿಸ್ ಮಾಡೋಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು, ದಕ್ಷತೆಯನ್ನ ತೋರಬೇಕು.